ಮಾಳಪ್ಪನಹಟ್ಟಿ ಗ್ರಾಮದಲ್ಲಿ ಕರಡಿ ಪ್ರತ್ಯಕ್ಷವಾಗಿದ್ದು ಸಿಸಿಟಿವಿಯಲ್ಲಿ ದೃಶ್ಯ ಸೆರೆಯಾಗಿದೆ. ಇನ್ನು ಚಿತ್ರದುರ್ಗ ಹೊರವಲಯದ ಮಾಳಪ್ಪನಹಟ್ಟಿ ಗ್ರಾಮದ ಶಾಂತಿನಗರದ ರವಿ ಎಂಬಾತರ ಮನೆಯಲ್ಲಿ ಸಿಸಿಟಿವಿಯಲ್ಲಿ ದೃಶ್ಯ ಸೆರೆಯಾಗಿದ್ದು ವೈರಲ್ ಆಗಿದೆ. ಇನ್ನು ಶನಿವಾರ ತಡರಾತ್ರಿ ಎರಡು ಗಂಟೆ ವೇಳೆ ಈ ಒಂದು ಕರಡಿ ಬಂದಿದ್ದು ಸೋಮವಾರ ಬೆಳಗ್ಗೆ ಎಂಟು ಗಂಟೆಗೆ ಸಿಸಿಟಿವಿ ಪರೀಕ್ಷಿಸುವ ವೇಳೆ ಪ್ರಕರಣ ಬೆಳಕಿಗೆ ಬಂದಿದೆ. ಇನ್ನು ರವಿಯವರ ಮನೆ ಸಮೀಪ ಬನ್ನಿ ಮರದ ಕಟ್ಟೆ ಮೇಲೆ ಬಂದ ಕರಡಿ ಮರಕ್ಕೆ ಕಟ್ಟಿದ ಬಳೆ, ಅಕ್ಕಿ ಗಂಟುಗಳನ್ನು ಕಿತ್ತುಕೊಂಡು ತಿಂದು ಅಲ್ಲೇ ಚಲ್ಲಾಪಿಲ್ಲಿ ಮಾಡಿ ಹೋಗಿದೆ. ಇನ್ನು ರವಿಯವರ ಮನೆಯ ಸಿಸಿಟಿವಿಯಲ್ಲಿ ಈ ಒಂದು ದೃಶ್ಯ ಸೆರೆಯಾಗಿದ್ದು ಸೋಮವಾರ ಬೆಳಗ್ಗೆ ಸಿಸಿಟಿವಿ ಪರೀಕ್ಷಿಸುವ ವೇಳೆ ಪ್ರಕರಣ ಬೆಳಕಿಗೆ ಬಂದಿದೆ. ಇನ್ನು ಗ್ರಾಮದ ಪಕ್ಕದಲ್ಲೇ ಗುಡ್ಡ ಪ್ರದೇಶವಿದ್ದು ಅಲ್ಲಿ ಕರಡಿ ಓಡಾಡಿಕೊಂಡಿದ್ದು ಅಲ್ಲಿಂದಲೇ ಕರಡಿ ಬಂದಿರಬಹುದೆಂದು ಅಂದಾಜಿಸಲಾಗಿದ್ದು ಗ್ರಾಮಕ್ಕೆ ಕರಡಿ ಲಗ್ಗೆ ಇಟ್ಟು ಕರಡಿ ಓಡಾಟ ನಡೆಸಿದ್ದರಿಂದ ಗ್ರಾಮಸ್ಥರಲ್ಲಿ ಆತಂಕ ಮೂಡಿಸಿದೆ.
ಜಸ್ಟ್ ಅಲ್ಲಿ ಹೋದೆನ ಜಶ್ವಂತ.
ಹ್ಞೂ, ಅಲ್ಲಿ ಹೋದೆ.
ಅಲ್ಲೇ ಐತದಿನ್ನ. ಹ್ಞೂ.
ಹ್ಞೂ.
ಹ್ಞೂ, ಬಂತು.
ಅದು ಮೊದಲೇ ಕರ್ರಗೈತೆ, ಇನ್ನೂ ಕರ್ರಗೆ ಕಾಣಿಸುತ್ತೆ.
ಹ್ಞೂ.
ಹ್ಞೂ. ಗೇಟ್ ಹಾರಕ್ಕೆ ನೋಡೈತದು.
ಗೇಟ್ ಹಾಕಿವಲ್ಲ, ಅದಕ್ಕೆ ಸೌಂಡ್ ಐತಲ್ಲ.
ಬೀಗ ಹಾಕ್ತಿರ್ತಾನೆ.
ಹ್ಞೂ.
ಹ್ಞೂ, ಹೋಯ್ತು.